ಗಡಿಗೆ ನೀರು ಕುಡಿಯಾಕತ್ತೀರಿ ನೀವೆಲ್ಲ ಗಡಿಗೆ ಇಟ್ಕೊಂಡು. ಬ್ಯಾಸಿಗೆ ಆಗ್ಯದಲ್ಲ, ಈ ಬಾಳ ಬ್ಯಾಸಿಗೆ ಒಳಗೆ ಗಡಿಗ್ಯಾಗ ನೀರು ಕುಡಿತಾರ. ಈ ಫ್ರಿಜ್ನಾಗಿಂದ ಕುಡಿದ್ರ ಸ್ವಲ್ಪ ಥ್ರೋಟ್ ಇನ್ಫೆಕ್ಷನ್ ಆಗಾಕತ್ತದ ಅಂತ ಹೇಳಿ ಗಡಿಗ್ಯಾಗಿ ನೀರು ಕುಡಿಯಾಕತ್ತಾರ ಎಲ್ಲಾರು. ಆ ಗಡಿಗ್ಯಾಗ ನೀರು ಕುಡಿಯುವಾಗ ನಾನು ಭಕ್ತರ ಮನೆಗೆ ಹೋದಾಗ ಗಡಿಗೆ ಕೇಳಿದೆ, ಅಲ್ಲಪ್ಪ ಆ ಅಜ್ಜಿ ಮನಿಯೊಳಗು ಗಡಿಗೆ ತಣ್ಣಗನ ಇತ್ತು, ಈ ಶ್ರೀಮಂತರ ಮನ್ಯಾಗೂ ಗಡಿಗೆ ಬಹಳ ತಣ್ಣಗನ ಐತಿ. ನಮ್ಮ ಸಿಂದಗಿ ಭಾಗದೊಳಗೆ ಅಲ್ಲೂ ನಾನು ಗಡಿಗೆ ನೋಡಿದೆ, ಅಲ್ಲೂ ತಣ್ಣಗನ ಇತ್ತು. ಇಲ್ಲಿ ಈ ಭಾಗದೊಳಗೆ ಬಂದಾಗ ಇಲ್ಲಿ ಕಾರ್ಯಕ್ರಮಕ್ಕೆ ಹೋದಾಗೆಲ್ಲ ಅಲ್ಲಿ ಗಡಿಗೆ ಅವ್ರ ಮನ್ಯಾಗ ಶ್ರೀಮಂತರ ಮನ್ಯಾಗ ನೋಡಿದ್ನಿ, ಅಲ್ಲಿ ಗಡಿಗೆ ತಣ್ಣಗ ಇತ್ತು. ನನಗೆ ಒಂದು ಪ್ರಶ್ನೆ ಬಂತು, ಏ ಗಡಿಗೆ ಬಿಂದಿಗೆ ಅಂತಾರಲ್ಲ ಗಡಿಗೆ, ಮಣ್ಣಿನ ಗಡಿಗೆ, ಅಲ್ಲ ನೀನು ಎಲ್ಲಾ ಕಡೆನೂ ಎಷ್ಟು ತಣ್ಣಗ ಇರ್ತೀಯಲ್ಲ, ಹೆಂಗ ತಣ್ಣಗ ಇರ್ತಿ ಅಂತ ಕೇಳಿದೆ ನಾನು. ಆ ಗಡಿಗೆ ಹೇಳ್ತು, ಏನಿಲ್ರಿ ಅಜ್ಜಾರ, ನಾ ಮಣ್ಣಿಂದನ ಹುಟ್ಟೀನಿ, ಮತ್ ಮಣ್ಣಿಗೆ ಹೊಕ್ಕಿನಂತ ನನಗೆ ಪಕ್ಕ ಗೊತ್ತೈತಿ, ಅದ್ರ ಮಧ್ಯೆ ನಾ ಯಾಕೆ ಒಣ ದಿಮಾಕ್ ಮಾಡಿ ಇಲ್ಲಿ ಎಲ್ಲ ಜಿಗದಾಡ್ಲಿ, ಒಂದಿನ ಹೋಗುದು ನನಗೆ ಚಲೋ ಗೊತ್ತೈತಿ, ಅದಕ್ಕೆ ನಾ ತಣ್ಣಗದೀನಿ ಅಂತದು. ಈ ಮನುಷ್ಯ ಎಲ್ಲಿ ಹೋದ್ರ ಏನದ ಹೇಳ್ರಿ, ಎಲ್ಲಿ ಹೋದ್ರ ಏನದ, ಯಾರನ್ನ ಹೊಗಳಿದರ ಏನ್ ಸಿಗ್ಬೋದದ, ಯಾರನ್ನ ತೆಗಳಿದರ ಏನ್ ಸಿಗುದೈತಿ. ಸಿದ್ದೇಶ್ವರ ಒಪ್ಪಗಳ ಮಾತನ್ನ ಬಹಳ ಚಂದ ಹೇಳಿದ್ರು ನಮ್ಮ ಆನಂದಿಯವರು. ಅವ್ರ ಮಾತನ್ನ ಮಾತಾಡುವಾಗ ಅವ್ರು ಹೇಳಿದ್ರು ಸಿದ್ದೇಶ್ವರ ಒಪ್ಪಗಳ ಮಾತದು, ಮನ್ಯಾಗ ಹೋಗಿ ಯಾರು ಇಲ್ದಾಗ ಲೈಟ್ ಆರಿಸಿ ಏನ್ ಮಾಡೋದ್ರಿ, ಇದೆಲ್ಲ ನಂದ ಅಂದ. ಇದು ಸಿದ್ದೇಶ್ವರ ಒಪ್ಪಗಳ ಮಾತಿದು, ಬಹಳ ಅತ್ಯಂತ ಪ್ರೀತಿಯ ಮಾತು. ಅದರಲ್ಲೂ ವಿಶೇಷವಾಗಿ ನಾವು ಜಮಖಂಡಿಯಲ್ಲಿ ಅವರನ್ನ ನೆನಪು ಮಾಡ್ಕೊಳ್ಳಿಲ್ಲ ಅಂದ್ರೆ ಏನೋ ಕಳ್ಕೊಂಡಂಗ ಆಕ್ಕದ. ಅಂಥ ಒಬ್ಬ ಮಹಾಜ್ಞಾನಿಗಳಾಗಿ ಹೋಗಿರುವಂಥ ಈ ನಾಡಿನಲ್ಲಿ ಓಲೆ ಮಠದ ಹಿಂದಿನ ಪರಮ ಪೂಜ್ಯರನ್ನು ನಾವು ಸ್ಮರಣೆ ಮಾಡಲೇಬೇಕು. ಅದರಲ್ಲೂ ನಾನು ವೈಯಕ್ತಿಕವಾಗಿ ನಾನು ಅವರನ್ನ ಸ್ಮರಣೆ ಮಾಡ್ತೀನಿ. ಕಾರಣ ಏನು ಅಂತಂದ್ರೆ, ನಾನು ಕೊಣ್ಣೂರು ಮಠಕ್ಕೆ ಮರಿದೇವರಾದ ಮೇಲೆ ನಂದು ಪ್ರಾಥಮಿಕ ವಿದ್ಯಾಭ್ಯಾಸ ಮುಗಿದ ಮೇಲೆ ನಾನು ನಾಗರ ಮಠದಲ್ಲಿದ್ದೆ, ಅಲ್ಲಿ ಗುರುಕುಲದಲ್ಲಿದ್ದೆ. ಅದನ್ನು ಮುಗಿಸ್ಕೊಂಡು ಬಂದ್ಮೇಲೆ ಹೆಚ್ಚಿನ ಅಭ್ಯಾಸ ಮುಗಿಸ್ಕೊಳ್ಳೋಕೆ ನಾವು ಶಿವಮೊಗ್ಗಕ್ಕೆ ಹೋದೆ. ಅಲ್ಲಿ ಕಲ್ಮಠದಲ್ಲಿ ನನ್ನ ಹೈಸ್ಕೂಲನ್ನು ಮುಗಿಸಿದ ಮೇಲೆ ನಾನು ಸುತ್ತೂರು ಮಠಕ್ಕೆ ಹೋಗುವಂಥ ಅವಕಾಶ ಬಂತು. ಸುತ್ತೂರು ಮಠದ ಜೆ ಎಸ್ ಎಸ್ ಗುರುಕುಲಕ್ಕೆ ಸೇರ್ಬೇಕಾಗಿತ್ತು. ಅವಾಗ ಈ ಭಾಗದಲ್ಲಿ ನಿಮ್ಮ ಭಾಗದಲ್ಲಿರುವಂತಹ ಯಾರಾದ್ರೂ ಒಬ್ಬರು ಪರಮ ಪೂಜ್ಯರ ಪತ್ರವನ್ನು ತಗೊಂಡ್ಕೊಂಡು ಬರ್ರಿ, ನಿಮಗೆ ನಾವು ಅಡ್ಮಿಷನ್ ಕೊಡ್ತೀವಿ ಅಂತ ಹೇಳಿದ್ರು ನಮ್ಗೆ. ಆಗ ನಂಗೆ ಬಹಳ ಖುಷಿ ಸಂಗತಿ ಏನು ಅಂತಂದ್ರೆ, ಆವಾಗ ಪತ್ರನ ಒಬ್ಬ ದೊಡ್ಡವ್ರಿಗೆ ಹೆಂಗ್ ಬರಿಬೇಕು ಅನ್ನೋದನ್ನ ನಾನು ಇವತ್ತು ಕೂಡ ಅದನ್ನ ನೆನಪಿಟ್ಕೊಂಡಿದ್ದೀನಿ. ಪೂಜ್ಯರು ಅವತ್ತು ಸುಮ್ಮನೆ ನಾನು ಇಲ್ಲಿ ಬಂದು ಕೇಳಿದೆ, ಓಲೆ ಮಠದ ಅಜ್ಜವ್ರಿಗೆ, ಚನ್ನಬಸವ ಅಜ್ಜವ್ರಿಗೆ ಕೇಳಿದೆ, ಡಾಕ್ಟರ್ ಅಭಿನವ ಚನ್ನಬಸವ ಮಹಾಸ್ವಾಮಿಗಳು ಅವ್ರ ಹೆಸರು. ನಾವೆಲ್ಲರೂ ಅವ್ರು ಇದ್ದಾಗ ಏನಾರ ಅಕಸ್ಮಾತ್ ಚನ್ನಬಸವ ಸ್ವಾಮಿಗಳು ಅಂದ್ಬಿಟ್ಟಿದ್ನಿ ಅಂದ್ರೆ ಅಲ್ಲೇ ಹಿಡಿದು ಎರಡು ಕೊಟ್ಟು ಬಿಡೋರು ಅವರು. ಅಂದ್ರೆ ಅವ್ರಿಗೆ ಕರೆಕ್ಟ್ ಆಗಿರ್ಬೇಕು, ಉಪ್ಪೆದೆಪಿ ಮಾತಾಡಬಾರ್ದು ಅವ್ರಿಗೆ, ಎಷ್ಟು ಮಾತಾಡ್ಬೇಕು ಇರ್ಲಿಲ್ಲ. ಅವಾಗಿನ ಅಲ್ಲಿದ್ರು ಅವರು. ಅಲ್ಲಿದ್ರು ಬಂದು ಕೇಳಿದೆ, ಆಯ್ತು ಕೊಡ್ತೀನಿ ಹೋಗ್ರಿ ಅಂದ್ರು. ನಾನು ಅಚಾನಕ್ ವಾಪಸ್ ಹೋದೆ. ಹೋಗಿ ವಾಪಸ್ ಬರ್ಕೊಡ್ದು ಅವ್ರು ಸೌದತ್ತಿಗೆ ಹೋಗ್ಬಿಟ್ಟಿದ್ರು. ಅಲ್ಲ ನಂಗೆ ಲೆಟರ್ ಬೇಕಲ್ಲ, ಹೆಂಗ್ ಮಾಡೋದು ಅಂತ ಯೋಚನೆ ಮಾಡಿದೆ. ಅದಕ್ಕೆ ನಮ್ಮಲ್ಲಿ ಇರುವಂತಹ ಒಬ್ರು ಹಿರಿಯರು ನಾನು ಕರ್ಕೊಂಡು ಇಲ್ಲಿ ನಡ್ರಿ ಸೌದತ್ತಿಗೆ ಹೋಗಿ ಬರೋಣ ಅಂತ ಹೋದ್ವಿ. ಹೋಗ್ಗೊಡ್ದ ಮಠದಾಗಿದ್ರು. ಯಾರ ಜೊತೆ ಕೂತಿದ್ರು ಅಂದ್ರೆ ಒಂದ್ ಇಟಕಳ ಮಂಗ್ಯ ಇತ್ತ, ಆ ಮಂಗ್ಯನ್ ಜೋಡಿ ಕೂತಿದ್ರು ಅವ್ರು. ಆ ಮಂಗ್ಯನ್ ಜೊತೆ ಆಟ ಆಡಿಸ್ಕೊಂತ ಕೂತಿದ್ರು. ಮೋಸ್ಟ್ಲಿ ರಾಚಾಯಿಗೆ ಚೆನ್ನಾಗಿ ಗೊತ್ತೈತೆ, ನಮ್ ಕಡ್ಕೊಳ ರಾಚಾಯಿನವ್ರು ಯಾವತ್ತು ಅವ್ರ ಜೊತೆಗಿರೋರು. ಆ ಮಂಗ್ಯನ್ ಜೊತೆ ಕೂತಿದ್ರು. ನಾನಂದೆ, ಇದೇನ್ ಸ್ವಾಮಿಗಳು ಮಂಗ್ಯನ್ ಜೊತೆ ಕೂತಾರಲ್ಲ ಅಂತ ಹೇಳಿ. ಅವ್ರು ಅವಾಗ ಹೇಳಿದ್ರು, ಮಂದಿ ಜೊತೆಗೆ ಇರೋಕ್ಕಿಂತ ಮಂಗ್ಯಾನ್ ಜೊತೆಗೆ ಇರೋದು ಬಹಳ ಚಲೋ ರೀ ಅಪ್ಪಗಳು, ಅದಕ್ಕೆ ಕೂತೀನಿ ಅಂತ ಹೇಳಿದ್ರು. ಈ ಉಪ್ಪೆದೆಪ್ಪಿ ಮಂದಿ ಜೋಡಿ ಇವತ್ತು ಚಲೋ ಅಂತಾರ, ನಾಳೆ ಇನ್ ಯಾವಾಗ ಏನ್ ಅಂತಾರ ಹೇಳಕ್ ಬರೋದಿಲ್ಲ. ಅದಕ್ಕೆ ಸುಮ್ಮ ಮಂದಿ ಜೋಡಿ ಇರೋಕ್ಕಿಂತ ಈ ಮಂಗ್ಯಾನ್ ಜೋಡಿ ಇರ್ಬೇಕು ಅಂತ ಸುಮ್ಮ ಇದನ್ನೊಂದು ಸಾಕೊಂಡು ಕೂತೀನಿ ಅಂತ ಯಾವಾಗ್ಲೂ ಅವ್ರು ತಾತ್ವಿಕವಾಗಿ ಮಾತನಾಡ್ತಿದ್ರು. ಇಲ್ರಿ ಸ ಅಜ್ಜಾರ, ಹಿಂಗ್ರಿ ನಾನು ಅಲ್ಲಿ ಹೋಗ್ಬೇಕು ಅಂತ ಹೇಳಿದೀನಿ ಅಂತಂದಾಗ ಅವ್ರ ಲೆಟರ್ ಅನ್ನ ಉಲ್ಟಾ, ಅವ್ರ ಲೆಟರ್ ಹೆಡ್ ಇತ್ತದು, ಲೆಟರ್ ಹೆಡ್ ಅನ್ನ ಉಲ್ಟಾ ಮಾಡಿ ಹಿಂದ್ಗಡೆ ಬರೆದ್ರು. ಹಿಂದ್ಗಡೆ ಬರೆದ್ರು ಏನಂತ ಬರೆದ್ರು ಅಂದ್ರೆ, ಹಿಂಗೆ ಇವರೊಬ್ರು ಈ ಮಠಾಧೀಶರು, ಈ ಮಠಕ್ಕೆ ಇವರು ಮರಿ, ಆ ಕಾರಣಕ್ಕಾಗಿ ಇವ್ರಿಗೆಲ್ಲ ಅನುಕೂಲ ಮಾಡಿಕೊಡ್ರಿ ಅಂತ ಹೇಳಿದ್ರು. ನನಗೆ ಬಹಳ ಸಂತೋಷ. ಸುತ್ತೂರು ಮಠದಲ್ಲಿ ನನಗೆ ಅಧ್ಯಯನ ಮಾಡ್ಲಿಕ್ಕೆ ಮೊಟ್ಟ ಮೊದಲಿಗೆ ಪತ್ರ ಕೊಟ್ಟವರು ಯಾರು ಅಂತಂದ್ರೆ ಡಾಕ್ಟರ್ ಅಭಿನವ ಚನ್ನಬಸವ ಮಹಾಸ್ವಾಮಿಗಳು ಅನ್ನೋದನ್ನ ನಾನು ಯಾವತ್ತೂ ಕೂಡ ಮರೆಯುವುದಿಲ್ಲ. ಅವರ ಪ್ರಕಾಶ, ಅವರ ಜ್ಞಾನದ ಪ್ರಕಾಶ ಇಷ್ಟೆಲ್ಲ ಕೆಲಸ ಮಾಡ್ಲಿಕ್ಕೆ ಅವರ ಹಚ್ಚಿರುವ ಆ ದೀಪಕ್ಕ ಇವತ್ತು ಉತ್ತಮವಾಗಿರುವಂತಹ ಒಬ್ಬ ಯೋಗ್ಯ ಮರಿದೇವರನ್ನ ಆಯ್ಕೆ ಮಾಡಿದಂತಹ ಕೀರ್ತಿನೂ ಕೂಡ ನಮ್ಮ ಜಮಖಂಡಿ ಮಹಾನಗರಕ್ಕೆ ಸಲ್ತದೆ. ನಮ್ಮ ಪರಮ ಪೂಜ್ಯರಾಗಿರುವಂತಹ ಒಳ್ಳೆಯ ವಾಗ್ಮಿಗಳಾಗಿರುವಂತಹ ಆನಂದ ದೇವರು ನಿಮಗೆ ಸಿಕ್ಕಿದ್ದು ನಿಮ್ಮ ಸುದೈವ. ಬಾಳ ಮಠ ಇದ್ದು ಅವ್ರಿಗೆ, ಎಲ್ಲೆಲ್ಲೋ ಹೋಗ್ಬೇಕಾಗಿತ್ತು ಅವರು. ಆದ್ರೆ ಇದು ಋಣ ಅಂತ ಇರ್ತದಲ್ಲ, ಅದು ಜಮಖಂಡಿಯ ಸೌಭಾಗ್ಯವೇನೋ ಗೊತ್ತಿಲ್ಲ. ಅಂಥ ಒಬ್ಬ ಯೋಗ್ಯ ಮರಿದೇವರು ನಿಮಗೆ ದೊರಕಿದ್ದು ನಿಜವಾಗ್ಲೂ ನಾವು ಅಭಿನಂದನೆ ಪಡಬೇಕಾಗಿರುವಂತಹ ಸಂಗತಿ ಅನ್ನೋದನ್ನು ನಾವು ಯಾವತ್ತೂ ಕೂಡ ಮರಿಬಾರದು. ನಾವೆಲ್ಲ ಹೆಂಗ್ ಯೋಚನೆ ಮಾಡಬೇಕು ಅಂದ್ರೆ, ಬಳಸಿಕೊಳ್ಳೋವ್ರ ಜೊತೆಗೆ ಇರೋದಕ್ಕಿಂತ ನಾವೆಲ್ಲ ಬಳಸಿಕೊಳ್ಳೋವ್ರ ಜೊತೆಗೆ ಇರೋದಕ್ಕಿಂತ ನಮ್ಮನ್ನು ಯಾರು ಬೆಳೆಸ್ತಾರಲ್ಲ ಅವ್ರ ಜೊತೆಗೆ ಇರುವುದು ಬಹಳ ಮಹತ್ವದ್ದು ಅನ್ನೋದನ್ನು ನಮ್ಮ ಜೀವನದಲ್ಲಿ ನಾವು ಯಾವತ್ತೂ ಕೂಡ ಮರಿಬಾರ್ದು. ಇದು ಬಹಳ ದೊಡ್ಡ ಸಮಸ್ಯೆ ಆಗ್ತಾ ಇರೋದು ನಮ್ಮ ದೇಶದಲ್ಲಿ. ಸುಮ್ಮನೆ ಈಗ ಬೇಕು ಬಳಸಿಕೊಳ್ಳೋದು, ಆಮೇಲೆ ಆ ಅವ್ರ ಪಾಡಿಗೆ ಅವ್ರು ಬಿಡುವಂತಹ ಸಂಗತಿ ಅಲ್ಲ. ನಿಜವಾಗ್ಲೂ ಬಹಳ ಖುಷಿ ಸಂಗತಿ ಏನಂತಂದ್ರೆ, ನನ್ಗೊಂದು ಇನ್ನೊಂದು ಬಹಳ ಆಶ್ಚರ್ಯ ಏನಂದ್ರೆ, ಇಂಥ ಫೈವ್ ಜಿ ಯುಗದೊಳಗೆ ಸ್ಮಾರ್ಟ್ ಫೋನ್ ಇಟ್ಕೊಂಡು ದೊಡ್ಡ ದೊಡ್ಡ ಅನ್ಲಿಮಿಟೆಡ್ ಯೂಟ್ಯೂಬ್ ಯೂಸ್ ಮಾಡುವಂತ ಟಿವಿ ಬಿಟ್ಟು ಇಲ್ಲಿ ಬಂದು ಕುಂತಿರಲ್ಲ, ಇದು ಒಂದು ಆಶ್ಚರ್ಯ ನಮ್ಗೆ. ಹೊಡೀರಿ, ಗೊತ್ತೈತ್ ನಿಮ್ಗೆ, ಅದಕ್ಕೂ ನಿಮಗ್ ನೀವು ಹೊಡ್ಕೊಳಕ್ ಏನ್ ತಪ್ಪದ? ನೀವಂತೀರಿ ಹೋಲ್ ಬಿಡ್ರಿ ಅಜಾರ, ಏನ್ರಿ ನೀವು ಅಂತ ಹೇಳಿ. ಬಹಳ ಸಂತೋಷ ಸಂಗತಿ ಏನಂತಂದ್ರೆ, ನಿಮ್ಗ ನಮ್ಮ ಶರಣರು ಜುಂಜರವಾಡ ಶರಣರು ಬಹಳ ಅತ್ಯಂತ ಸುಂದರವಾಗಿರುವಂಥ ಪುರಾಣ ಹೇಳ್ಯಾರ ನಿಮ್ಗ. ಪುರಾಣಕ್ಕಿಂತಲೂ ನಿಮಗ ಆ ಬಸವ ಜೀವನದ ಚರಿತ್ರೆಯನ್ನು ಮಾಡಿದ್ದಾರೆ. ನಂಗೊಂದು ಬಹಳ ಸಂತೋಷದ ಸಂಗತಿ ಏನಂತಂದ್ರೆ, ನೀವು ಎಷ್ಟು ಜನ ಕೇಳಿರಲ್ಲ, ನೀವು ಬಹಳ ಚಂದ ಕೇಳಿರ್ತೀರಿ ಅಂತ ಅನ್ಕೋತೀನಿ. ನಿಜವಾಗ್ಲೂ ನಮ್ ನಮ್ಮ ಉತ್ತರ ಕರ್ನಾಟಕ, ನಮ್ಮ ಮುಧೋಳ ಜಮಖಂಡಿ ಭಾಗ ಎಷ್ಟರ ಮಟ್ಟಿಗೆ ದೊಡ್ಡದಾಗೈತಿ ಇವತ್ತು ಅಂತಂದ್ರೆ, ಮೋದಿಜಿಯವರು ಒಬ್ಬ ರೈತನನ್ನ ಹಿಡ್ಕೊಂಡು ಮಾತಾಡ್ತಾರೆ ಅಂತಂದ್ರೆ ನಮ್ಮ ಜಿಲ್ಲೆಯನ್ನ ನಾವು ಬಹಳ ಖುಷಿಯಿಂದ ಪಡ್ಬೇಕು. ನಾವೊಂದ್ ಸ್ವಲ್ಪ ಅವ್ರು ಮುಧೋಳ ತಾಲೂಕದವ್ರು ಇರ್ಬಾರಕ, ಆದ್ರೆ ನನಗೆ ಮುಧೋಳು ಕೂಡ ಅಷ್ಟೇ ಬಹಳ ಪ್ರೀತಿಯಿಂದ ಜಮಖಂಡಿ ತಾಲೂಕದಲ್ಲಿ ಇದೀನೋ ಏನ್ ಮುಧೋಳ ತಾಲೂಕದಾಗ ಅದೀನೋ ಅಂತ ಬಹಳ ಜನ ಯೋಚನೆ ಮಾಡ್ತಾರ. ಬೆಳಗಿಗೆ ಹೋದ್ನಿ ಅಂದ್ರೆ ಅಲ್ಲಿ ಅಂತಾರ, ನೀವು ಜಮಖಂಡಿ ಅವರು ಏನ್ ಬೆಳಗ್ಗೆ ಅವರು ಅಂತ ಕೇಳ್ತಾರ. ಇತ್ತಿತ್ಲಾಗೆ ಮತ್ತ ನೀವು ಯಾವ ತಾಲೂಕುನು ಅಲ್ರಿ ಅಜ್ಜರ, ಬಾಗಲಕೋಟೆ ಅಲ್ಲ, ನೀವು ಬಿಜಾಪುರದವ್ರಿ ಅಂತ ಹೇಳುವಷ್ಟರ ಮಟ್ಟಿಗೆ ಪ್ರೀತಿ ಮಾಡುವಂತಹ ಜನ ನನಗೆ ಸಿಕ್ಕಿದ್ದಾರೆ. ಬಹಳ ಖುಷಿ. ಆನಂದ್ ಅವರು ಹೇಳಿದಂಗೆ ಈಗ ತಾನೇ ನಾನು ಅಲ್ಲಿ ಸಾರಂಗ ಮಠಕ್ಕೆ ಉತ್ತರಾಧಿಕಾರಿಗಳಾಗಿ ಹೋದ್ಮೇಲೆ ನಂಗನಿಸ್ತದೆ, ಸಮಾಜಕ್ಕೆ ನಾವು ಏನು ಕೊಟ್ಟರು ಕಡಿಮೆ.
ಸಮಾಜಕ್ಕೆ ನಾವು ಒಬ್ಬ ಸ್ವಾಮಿಯಾಗಿ ಏನು ಸೇವೆ ಮಾಡಿದ್ರೂ ಕಡಿಮೆ ಅದು. ನಿಜವಾಗ್ಲೂ ಅಲ್ಲಿ ಆ ಸಾರಂಗ ಮಠದ ಕುರಿತು ಸುಮ್ಮನೆ ನನಗೆ ಅನಿಸಿಕೆ ಹೇಳೋದೇನೆಂದ್ರೆ, ಆ ಮಠದ ಅಡಿಯಲ್ಲಿ ಆರು ಸಾವಿರ ಮಕ್ಕಳು ವಿದ್ಯಾರ್ಥಿಗಳ ಅಭ್ಯಾಸ ಮಾಡ್ತಾರೆ ಮಠದ ಸಂಸ್ಥೆಯಿಂದ. ನಿಮ್ಗೆ ಆಶ್ಚರ್ಯ ಅಂತಂದ್ರೆ, ಹಿಂದಿನ ಗುರುಗಳೊಬ್ಬರು ಚನ್ನಬಸ, ಅವ್ರ ಹೆಸರು ಚನ್ನವೀರ ಮಹಾಸ್ವಾಮಿಗಳವ್ರ ಹೆಸರು, ಇವರು ಚನ್ನಬಸವ ಮಹಾಸ್ವಾಮಿಗಳು, ಅವ್ರ ಹೆಸರು ಚನ್ನವೀರ ಮಹಾಸ್ವಾಮಿಗಳು. ನಿಮ್ಗೆ ಖುಷಿ ಏನಂತಂದ್ರೆ, ಹೆಣ್ಮಕ್ಳಿಗೆ ಓದಕ್ ಆಗದೆ ಇರುವ ಸಂದರ್ಭದಲ್ಲಿ ಹೆಣ್ಮಕ್ಳಿಗಾಗಿನೇ ಒಂದು ಪದವಿ ಪೂರ್ವ ಕಾಲೇಜನ್ನು ಓಪನ್ ಮಾಡಿದಂತಹ ಮೊಟ್ಟ ಮೊದಲ ಆ ಜಿಲ್ಲೆಯಲ್ಲಿರುವ, ಆ ತಾಲೂಕಿನಲ್ಲಿರುವಂತಹ ಒಬ್ಬ ಸ್ವಾಮೀಜಿಯವರು. ಅವರ ಸೇವೆಯನ್ನು ಮೆಚ್ಕೊಂಡು ಈ ಕರ್ನಾಟಕದಲ್ಲಿ ಬಸ್ ಸ್ಟ್ಯಾಂಡ್ಗಳಿಗೆ ಹೆಸರಿಡೋದು ಬಹಳ ಅಪರೂಪ. ಬಸ್ ಸ್ಟ್ಯಾಂಡಿಗೆ ಹೆಸರಿಡ್ತಾರಲ್ಲ, ಏನಂತ ಹೆಸರು ಇಡ್ತಾರ ಬಸ್ ಸ್ಟ್ಯಾಂಡಿಗೆ? ಜಮಖಂಡಿ ತಾಲೂಕು ಸರ್ಕಾರಿ ಬಸ್ ನಿಲ್ದಾಣ, ಬೀಳಗಿ ತಾಲೂಕು ಬಸ್ ನಿಲ್ದಾಣ ಅಂತ ಹಿಂಗ್ ಬರೀ ಆ ಸರ್ಕಾರದ ಇತ್ತಂದ್ರೆ ಅದ್ ಅದನ್ನ ಮಾತ್ರ ಇಡ್ತಾರ ಆ ತಾಲೂಕಿನ ಹೆಸರಿಟ್ಟ. ಆದ್ರೆ ಸಿಂದಗಿ ತಾಲೂಕಿನ ಬಸ್ ಸ್ಟ್ಯಾಂಡಿಗೆ ಹೆಸರು ಏನೈತಿ ಅಂತಂದ್ರೆ ಚನ್ನವೀರ ಸ್ವಾಮೀಜಿ ಬಸ್ ನಿಲ್ದಾಣ ಅಂತ ಹೇಳೋಷ್ಟ್ರ ಮಟ್ಟಿಗೆ, ಅಂದ್ರೆ ಸಾರ್ವತ್ರಿಕ ಕೆಲಸ ಮಾಡಿದಂತಹ ಕೀರ್ತಿ ಆ ಮಠದ್ದಿದೆ. ಅಂಥ ಮಠದ ಸೇವೆ ಕೂಡ ನನಗೆ ಸಿಕ್ಕಿರೋದು ನನ್ನ ಸೌಭಾಗ್ಯ ಅಂತ ತಿಳ್ಕೊತೀನಿ. ಬಹಳ ಮಂದಿ ಮೊನ್ನೆ ಯಾರೊಬ್ರು ಬಂದಿದ್ರು ನನ್ನ ಹತ್ರ, ಯಾರೊಬ್ರು ಬಂದು ನಾನು ಕೇಳಿದ್ರೆ, ಅಜ್ಜರ ನೀವು ಇಲ್ಲಿ ಇರಂಗ ಇಲ್ಲಲ್ರಿ ಅಂತಂದ್ರೆ. ಯಾಕಪ್ಪ ಅನ್ನೆ, ಇಲ್ರಿ ಮಾನ್ಯ ಅಲ್ಲೊಬ್ರ ಹತ್ರ ಹೋಗಿನ್ರಿ, ನಿಮ್ಗೊಂದ್ ನನ್ನ ಮಗನ್ ಲಗ್ನ ಪತ್ರ ಕೊಡಾಕ ಕೇಳ್ಬೇಕಂತ ಅವ್ರಿಗೊಂದು ಕೊಡೋದೈತಿ. ಏ ಅವ್ರು ಇರಂಗಿಲ್ಲ, ಅಲ್ಲೇನ್ ಮಾಡಕ್ ಹೋಗವ ಅಂದ್ರಂತ ಅವಂಗ. ಕರೆ ಹೇಳ್ಬೇಕು ಅಂತಂದ್ರೆ ನಮ್ ಜನ ಎಷ್ಟು ಬುದ್ಧಿವಂತರಾಗ್ಬಿಟ್ಟಾರ ಅಂತಂದ್ರೆ, ನಿಜ ಹೇಳ್ಬೇಕು ಅಂತಂದ್ರೆ ನಾನು ಹೆಚ್ಚು ಕಡಿಮೆ ಅಲ್ಲಿಕ್ಕಿಂತ ಇಲ್ಲೇ ಹೆಚ್ಚಿರ್ತೇನೆ. ಯಾಕಂದ್ರೆ ನನ್ನ ಪ್ರೀತಿಯಿಂದ ಬೆಳೆಸಿ ದೊಡ್ಡವನ್ ಮಾಡಿ ಈ ಮಟ್ಟಕ್ಕೆ ಇಲ್ಲಿ ಬಂದು ನಿಲ್ಸಕ್ ಕಾರಣ ಯಾರು ಅಂತಂದ್ರೆ ನಮ್ಮ ಜಮಖಂಡಿ, ಮುಧೋಳ, ಬೀಳಗಿ ತಾಲೂಕಿನ ಜನ ಅಂತ ಹೇಳಕ್ಕೆ ನಂಗೆ ಬಹಳ ಸಂತೋಷ ಆಗ್ತದೆ. ಅವ್ರನ್ನೆಲ್ಲ ಬಿಟ್ಟು ಒಮ್ಮೆ ಅಲ್ಲಿ ಓಡಿ ಹೋದ್ರೆ ಚೆನ್ನಾಗಿರಂಗಿಲ್ಲ, ಅದು ಚಂದೂ ಇರುವುದಿಲ್ಲ. ಆ ಕಾರಣಕ್ಕಾಗಿ ನೀವೆಲ್ಲರೂ ಕೂಡ ಇಲ್ಲಿ ಬಂದಿದ್ದೀರಿ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಸಾಧ್ಯವಾದ್ರೆ ಬಸವಣ್ಣವ್ರದೊಂದು ಮಾತದ, ಅರೆ ಅರೆ ಭಕ್ತಿ ಮೊದಲ ದಿನ ಹಣೆ ಮುಟ್ಟಿ, ಮರುದಿನ ಕೈ ಮುಟ್ಟಿ, ಮೂರೆಂಬು ದಿನಕ್ಕೆ ತೂಗಡಿಕೆ ಆಗೋದು ಬೇಡ.